ರಾಜ್ಯದಲ್ಲಿ ರಾಬರಿ ದರೋಡೆ ಪ್ರಕರಣಗಳ ಹಿನ್ನೆಲೆ ನಗರದಲ್ಲಿ ಡಿವೈಎಸ್ಪಿ ರವರಿಂದ ಬ್ಯಾಂಕ್ ಅಂಡ್ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳೊಂದಿಗೆ ಸಭೆ. ಚಿಂತಾಮಣಿ ನಗರದ ಪೊಲೀಸ್ ಠಾಣೆಯಲ್ಲಿ ಸಭೆ. ಇತ್ತೀಚೆಗೆ ರಾಜ್ಯದಲ್ಲಿ ನಡೆಯುತ್ತಿರುವ ರಾಬರಿ ದರೋಡೆ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಚಿಂತಾಮಣಿ ನಗರದಲ್ಲಿರುವ ಬ್ಯಾಂಕ್ ಅಂಡ್ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಗೆ ನಗರ ಪೊಲೀಸ್ ಠಾಣೆಯಲ್ಲಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಡಿವೈಎಸ್ಪಿ ಮುರಳೀಧರ್ ರವರು, ರಾಜ್ಯದ ಹಲವು ಕಡೆಗಳಲ್ಲಿ ಆಗುತ್ತಿರುವ ರಾಬರಿ ದರೋಡೆ ಪ್ರಕರಣಗಳ ಹಿನ್ನೆಲೆ ಎಲ್ಲಾ ಬ್ಯಾಂಕ್ ಹಾಗೂ ಮೈಕ್ರೋ ಫೈನಾನ್ಸ್ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಸಿಸಿ ಕ್ಯಾಮೆರಾ ಅಳವಡಿಕೆ, ರಕ್ಷಣಾ ಸಿಬ್ಬಂದಿ ಸೇರಿದಂತೆ ಎಲ್ಇಡಿ ಮೂಲಕ ಗ್ರಾಹಕರಲ್ಲಿ ಜಾಗೃತಿ ಮೂಡಿಸುವ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ಡಿವೈಎಸ್ಪಿ ಮುರಳೀಧರ್ ಅವರು ಬ್ಯಾಂಕ್ ಹಾಗೂ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಗೆ ಸಲಹೆ ಸೂಚನೆಗಳನ್ನು ನೀಡಿದರು. ಈ ವೇಳೆ ನಗರ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಮತ್ತು ಬ್ಯಾಂಕ್ ಹಾಗೂ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಹಾಜರಿದ್ದರು. Chandrahalli Ravikumar, N K S T V four, Chikkaballapur.
ನೀವು ಹ್ಯೂಜ್ ಮನಿ ತಗೊಂಡು ಹೋಗಬೇಕಾದ್ರೆ ನೀವು ಬ್ಯಾಂಕಿಂದ ಹಿಡಿದು ನಿಮ್ಮ ಗಮ್ಯ, ಅಂದರೆ ನಿಮ್ಮ ಡೆ ರೀಚ್ ಆಗೋವರೆಗೂ, ಮನೆ ಅಥವಾ ಆಫೀಸ್ ರೀಚ್ ಆಗೋ ಮಧ್ಯದಲ್ಲಿ ಎಲ್ಲೂ ಪಾರ್ಕ್ ಮಾಡದ ಹಾಗೆ ನಿಮ್ಮ ಕ್ಯಾಶ್ ಬಗ್ಗೆ, ನಿಮ್ಮ ಒಡವೆಗಳ ಬಗ್ಗೆ ನಿಗಾ ಇರಲಿ ಅಂತ ಪಬ್ಲಿಕ್ ಸಹ ನಮ್ಮ ಮೀಡಿಯಾ ಮಿತ್ರರಿಂದ ನೀವು ಸಹ ಎಲ್ಲರಿಗೂ ಅಡ್ವರ್ಟೈಸ್ ಮಾಡಬೇಕಂತ ನಿಮಗೆ ಕೇಳ್ತೀನಿ. Thank you. ಈ ದಿವಸ ನಮ್ಮ ಚಿಂತಾಮಣಿ ಪಟ್ಟಣ ಠಾಣೆಯಲ್ಲಿ ಬ್ಯಾಂಕ್ ಮತ್ತು ಮೈಕ್ರೋ ಫೈನಾನ್ಸ್ ಸಂಸ್ಥೆಯವರಿಗೆ ಒಂದು ಮೀಟಿಂಗ್ ಕರೆಯಲಾಗಿದೆ. ಮೀಟಿಂಗ್ ಕರೆಯದಿರುವ ಉದ್ದೇಶ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಕಡೆ ದರೋಡೆಗಳು, ರಾಬರಿ ಆಗ್ ಆಗುತ್ತಿರುವ ಹಿನ್ನೆಲೆಯಲ್ಲಿ ನಮ್ಮ ಚಿಂತಾಮಣಿ ಪಟ್ಟಣದಲ್ಲಿ ಬ್ಯಾಂಕ್ ಅಧಿಕಾರಿಗಳು, ಮೈಕ್ರೋ ಫೈನಾನ್ಸ್ ಸಂಸ್ಥೆಯವರು ಎಚ್ಚರದಿಂದಿರಬೇಕು ಅಂತ ಹೇಳಿ ಕೆಲವು ಸೂಚನೆ ನಿರ್ದೇಶನಗಳನ್ನು ನೀಡಲಾಗಿದೆ. ಆ, ಬ್ಯಾಂಕ್ಗಳಲ್ಲಿ ಸುಸೂತ್ರವಾಗಿ ಬ್ಯಾಂಕ್ಗಳು ಮತ್ತು ಮೈಕ್ರೋ ಫೈನಾನ್ಸಲ್ಲಿ ಕಡ್ಡಾಯವಾಗಿ ಸಿ ಸಿ ಕ್ಯಾಮ್ರಾಗಳು ಅಳವಡಿಸಬೇಕೆಂದು, ಪ್ರತಿ ಬ್ಯಾಂಕ್ಗಳಿಗೆ ಮತ್ತು ಈ ಬ್ಯಾಂಕ್ಗಳಿಗೆ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಫೋಟೋನು ಸಹ ಕ್ಯಾಪ್ಚರ್ ಆಗೋ ಥರ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕಂತ ನಾವು ಒತ್ತಾಯ ಮಾಡಿದ್ದೀವಿ. ಇನ್ನು ಬರ್ಗ್ಲರ್ ಅಲಾರ್ಮ್ಸ್ ಕಂಪಲ್ಸರಿ ಹಾಕ್ಸ್ಬೇಕಂತ, ಈ ಬ್ಯಾಂಕ್ ಸರೌಂಡಿಂಗ್ಸಲ್ಲಿ ಸಹ ಎಲ್ಲಿ ಪಾರ್ಕಿಂಗ್ ಮಾಡೋ ಜಾಗ ಇರ್ತದೋ, ಕ್ರಿಮಿನಲ್ಸ್ ಎಲ್ಲಿ ಪಾರ್ಕ್ ಮಾಡಬಹುದು ಅಂಥದ್ರಲ್ಲೂ ಸಹ ಈ ಸಿ ಸಿ ಕ್ಯಾಮ್ರಾಗಳು ಅಳವಡಿಸಿ ಮತ್ತು ಹ್ಯೂಜ್ ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡುವಂಥ ಕಸ್ಟಮರ್ಸ್ಗೆ ಅವರಿಗೆ ಸೂಚನೆ ಎಲ್ ಇ ಡಿ ಮೆಸೇಜ್ ಮೂಲಕ ಇಲ್ಲ ವಾಯ್ಸ್ ಮೆಸೇಜ್ ಮೂಲಕ ಅವರಿಗೆ ಸೂಚನೆಗಳು ನೀಡಲು ಬ್ಯಾಂಕ್ ಅಧಿಕಾರ ಅಧಿಕಾರಿಗಳನ್ನು ಕೋರಲಾಗಿದೆ. ಮೈಕ್ರೋ ಫೈನಾನ್ಸ್ ಅವರು ಯಾವುದೇ ರೀತಿ ಕಾನೂನು ಬಾಹಿರ ಸಾಲ ವಸೂಲಾತಿಗೆ ಹೋಗದಂತೆ ಅವರ ದಾಖಲಾತಿಗಳನ್ನು ನಾವು ಪಡೆದು ಅವರ ಸಿಬ್ಬಂದಿಯೊಂದಿಗೂ ಸಹ ನಾಳೆ ಇದೇ ಟೈಮ್ಗೆ ಮೀಟಿಂಗ್ ಮಾಡಿ ಅವರಿಗೂ ಸಹ ಸೂಚನೆಗಳು ನೀಡಲು ಈ ಸಭೆಯನ್ನು ಕರೆಯಲಾಗಿದೆ. ಮೇನ್ ಡೋರು ಕ್ಯಾಪ್ಚರ್ ಆಗೋ ಥರ ಇದೆ, ಇಷ್ಟು ಕಡೆ ಇಲ್ಲ ಅಂತ ಹೇಳ್ಬೇಕು. ಸುತ್ತಲೂ ಸರೌಂಡಿಂಗ್ಸಲ್ಲಿ ಕಂಪಲ್ಸರಿ ಇರಬೇಕು. ನೆಕ್ಸ್ಟು ಅಲ್ಲಿ ಅವಾಗ ಅವಾಗ ಈ ಕಸ್ಟಮರ್ಸ್ಗೆ ಅಲರ್ಟ್ ಮಾಡೋ ಎಲ್ ಇ ಡಿ ಮೆಸೇಜ್ ಆಗಲಿ, ವಾಯ್ಸ್ ಮೆಸೇಜ್ ಆಗಲಿ ಎಷ್ಟು ಬ್ಯಾಂಕ್ಗಳಲ್ಲಿ ನೈಂಟಿ ಪರ್ಸೆಂಟ್ ಅದೊಂದು ಅಳವಡಿಸಿ.
ಪ್ರಿಂಟ್ ಹಾಕಿದ್ದೀವಿ ಸರ್ ಕ್ಯಾಶ್ ಕೌಂಟರ್.
ಏನು ರೀ, ಎಲ್ಲ ಎಲ್ ಇ ಡಿ ಇದೆಯಲ್ಲ, ಎಲ್ಲ ಇವಾಗ ಲಾಕರ್ ಸೌಲಭ್ಯ ಅಂತ ಹಾಕ್ತೀರಾ, ನಿಮ್ಮ ಲೋನ್ ಸೌಲಭ್ಯ ಅಂತೀರಾ, ಇನ್ನೊಂದು ಯಾವುದೋ ಇನ್ಸೂರೆನ್ಸ್ ಸೌಲಭ್ಯ ಅಂತೀರಾ, ಅದ್ರ ಜೊತೆ ಇದು ಹಾಕಿ. ಹೊರಗಡೆ ಜೇಬು ಕಳ್ಳರು ಇದರ ಎಚ್ಚರಿಕೆ, ನಿಮ್ಮ ಪ್ರಾಪರ್ಟಿಯನ್ನು ಕರೆಕ್ಟಾಗಿ.
ಬಸ್ ಸ್ಟ್ಯಾಂಡ್ಗಳಲ್ಲೇ ಇರ್ತಾರೆ.
ಹಾ ಹಾ ಬಸ್ ಸ್ಟ್ಯಾಂಡ್ ಅಲ್ಲಿ ಬ್ಯಾಂಕ್ಗಳಲ್ಲಿ ಇರ್ತಾರಲ್ಲ ಈಗ, ಅದು ಹಾಕಿ, ಅದು ಹಾಕಿ.
ಬಸ್ ಸ್ಟ್ಯಾಂಡ್ಗಳಲ್ಲೇ ಅನೌನ್ಸ್ ನಾನು ಲೋಕಲ್ ಅಬ್ಸರ್ವ್.
ಅದು ಬಿಟ್ಟು ಬೇರೆ ಆ, ಈ ಕರೆನ್ಸಿ ಚೆಸ್ಟ್ ಅವರು ಎಲ್ಲಿಂದ ಬರ್ತದೆ? ಓಪನ್ ಆಗಿ ಹೇಳ್ಬಾರ್ದು ಅಂದ್ರೆ ನಾನು ಪರ್ಸನಲ್ ಆಗಿ ಹೇಳಿ. ನೀವೆರಡೇ ಅಲ್ಲಿ ಇರೋದು ಕೆನರಾ ಬ್ಯಾಂಕು, ನೀವಿಬ್ರು ಮತ್ತೆ ಭೇಟಿ ಮಾಡಿ.
Okay.
ಹಾಂ.